ನಮಸ್ಕಾರ, ನಾನಿದಿನ ಈರುಳ್ಳಿ ಖಾರ ಅಂತ ಮಾಡ್ಕೊಂಡು ಬಂದಿದ್ದು ಹಳೆಯ ಕಾಲದ ಅಡುಗೆ. ಇದನ್ನು ಅನ್ನಕ್ಕೆ ಕಲ್ಸ್ಕೊಬೋದು, ಮೊಸರನ್ನ, ರೊಟ್ಟಿ, ದೋಸೆ, ಚಪಾತಿ ಎಲ್ಲದಕ್ಕೂ ನಂಚ್ಕೊಳ್ಳೋಕ್ಕೆ ತುಂಬ ಟೇಸ್ಟು. ಹಾಗೆ ಜ್ವರ ಬಂದಾಗ, ಅಜೀರ್ಣವಾದಾಗ, ಊಟ ಸೇರಿದಾಗ ಇದು ಬಹಳ ಹಿತ ಅನಿಸುತ್ತೆ. ಇದನ್ನು ರೆಡಿ ಮಾಡಿ ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿಟ್ಟರೆ ಒಂದು ವಾರ ಇದ್ದರೂ ಹಾಳಾಗೋಲ್ಲ. ಬನ್ನಿ ಈಗ ಇದರ ವೀಡಿಯೋನ ನೋಡ್ತಾ ಹೋಗೋಣ. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ, ಒಂದು ಸೌಟಿನಷ್ಟು ಎಣ್ಣೆ ಹಾಕೋಣ. ನಾನು ಹೆಚ್ಚಾಗಿ ಕೊಬ್ಬರಿ ಎಣ್ಣೆನೇ ಹಾಕೋದು. ಈಗ ಎಣ್ಣೆ ಕಾಯೋಕ್ಕೆ ಬಿಡೋಣ. ಈಗ ಎಂಟರಿಂದ ಹತ್ತು ಹಸಿಮೆಣಸು ಹಾಕೋಣ. ಹಸಿಮೆಣಸು ಜೊತೆ ನಾನು ನಾಲ್ಕು ಸೂಜಿ ಮೆಣಸು ಹಾಕಿದ್ದೀನಿ. ಸೂಜಿ ಮೆಣಸು ಹಾಕಲೇಬೇಕು ಅಂತಿಲ್ಲ, ಹಸಿಮೆಣಸು ಹಾಕಿದರೂ ಆಗುತ್ತೆ. ಹಾಗೆ ಹಸಿಮೆಣಸನ್ನು ಹುರಿಬೇಕಾದ್ರೆ ಸ್ವಲ್ಪ ಕೇರಾಗಿ ಹುರಿಬೇಕು, ಎಣ್ಣೆ ಹಾಕಿದಾಗ ಸಿಡಿದು ಬಿಡುತ್ತೆ. ಎರಡು ಪೀಸ್ ಮಾಡಿ ಕಟ್ ಮಾಡಿ ಹಾಕಿದರೂ ಆಗುತ್ತೆ. ಈ ಈರುಳ್ಳಿ ಖಾರ ಸ್ವಲ್ಪ ಖಾರ ಖಾರವಾಗಿದ್ದರೆ ಟೇಸ್ಟ್ ಜಾಸ್ತಿ. ಹಸಿಮೆಣಸನ್ನು ನೋಡಿ ಈ ಹದದಲ್ಲಿ ಹುರಿಬೇಕು. ಈಗ ಒಂದು ಸ್ಪೂನ್ ತುಂಬ ಜೀರಿಗೆ ಹಾಕೋಣ. ಜೀರಿಗೆನೂ ಹಾಗೆ ಎಣ್ಣೆಲಿ ಸ್ವಲ್ಪ ಪರಿಮಳ ಬರೋಷ್ಟು ಫ್ರೈ ಮಾಡ್ತಾ ಹೋಗೋಣ. ಈಗ ಒಂದು ಗಡ್ಡೆ ಬೆಳ್ಳುಳ್ಳಿ ಹೆಸಳನ್ನು ಹಾಕೋಣ. ಹಾಗೆ ಈ ಎಣ್ಣೆ ಜೊತೆ ಫ್ರೈ ಮಾಡ್ತಾ ಹೋಗೋಣ. ಬೆಳ್ಳುಳ್ಳಿ ಬಣ್ಣ ಚೇಂಜ್ ಆಗಬಾರ್ದು, ಅಂದರೆ ಕೆಂಪಾಗಬಾರ್ದು. ಈಗ ಬೆಳ್ಳುಳ್ಳಿ ಫ್ರೈ ಮಾಡಾಯಿತು. ಈಗ ಇಪ್ಪತ್ತರಿಂದ ಇಪ್ಪತ್ತೈದು ಕರಿಬೇವಿನ ಎಲೆಗಳನ್ನು ಹಾಕೋಣ. ಹಾಗೆ ಸಣ್ಣ ಉರಿಲಿ ಹುರಿತಾ ಹೋಗೋಣ. ಇದು ಸ್ವಲ್ಪ ಗರಂ ಆಗಬೇಕು. ಈಗ ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣಿನ ಎಸಳನ್ನು ಕಟ್ ಮಾಡಿ ಹಾಕೋಣ. ಇದನ್ನು ಸಹಿತ ಎಣ್ಣೆಯಲ್ಲಿ ಬಾಡಿಸ್ತಾ ಹೋಗೋಣ. ಈಗ ಕಾಲು ಸ್ಪೂನಷ್ಟು ಅರಿಶಿನ ಹಾಕೋಣ. ಅರಿಶಿನವನ್ನು ಈ ಒಗ್ಗರಣೆ ಜೊತೆ ಮಿಕ್ಸ್ ಮಾಡೋಣ. ಹೆಸರೇ ಹೇಳುವಂತೆ ಇದು ಈರುಳ್ಳಿ ಖಾರ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದರೆ ಟೇಸ್ಟ್ ಜಾಸ್ತಿ. ನಾನಿಲ್ಲಿ ಮೂರು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಈ ಒಗ್ಗರಣೆ ಜೊತೆ ಹಾಕೋಣ. ಹಾಗೆ ಈರುಳ್ಳಿನೂ ಅಷ್ಟೇ ಜಾಸ್ತಿ ಬಾಡಿಸ್ಬಾರ್ದು, ಇದರ ರುಚಿ ಹೋಗುತ್ತೆ. ಕೇವಲ ಅರ್ಧ ನಿಮಿಷ ಮಾತ್ರ ಈ ಒಗ್ಗರಣೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಈಗ ಈರುಳ್ಳಿ ಮಿಕ್ಸ್ ಆಯಿತು, ಗ್ಯಾಸ್ ಆಫ್ ಮಾಡೋಣ. ಈಗ ಕಾಲು ಕಟ್ಟಿನಷ್ಟು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿದ್ದೀನಿ, ಎಳತಾದ ದಂಟು ಸಹಿತ ಹಾಕಿದ್ದೀನಿ. ಈಗ ರುಚಿಗಾಗಷ್ಟು ಉಪ್ಪು ಹಾಕೋಣ. ಯಾವಾಗಲೂ ಕಲ್ಲುಪ್ಪೇ ಉಪಯೋಗಿಸ್ಬೇಕು, ರುಚಿ ಜಾಸ್ತಿ. ಒಂದ್ಸರಿ ಇವೆಲ್ಲವನ್ನು ಮಿಕ್ಸ್ ಮಾಡೋಣ. ಹಾಗೆ ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡೋಣ. ಈಗ ಮಿಕ್ಸಿ ಜಾರಿಗೆ ಇವೆಲ್ಲವನ್ನು ಹಾಕಿದ್ದೀನಿ. ಮೂರು ಸ್ಪೂನಷ್ಟು ಶೇಂಗಾವನ್ನು ಹುರಿದು ಸಿಪ್ಪೆ ತೆಗೆದು ಹಾಕಿದ್ದೀನಿ. ಹಾಗೆ ಸಿಪ್ಪೆ ಇದ್ದರೂ ಪರವಾಗಿಲ್ಲ. ಈಗ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ರುಬ್ಬಿದ್ದೀನಿ, ಆದರೆ ಇನ್ನೂ ಸ್ವಲ್ಪ ಸಣ್ಣ ತರಿ ಆಗಬೇಕು. ಪುನಃ ರುಬ್ಬೋಣ. ಈ ಹದದಲ್ಲಿ ಬರಬೇಕು ಖಾರ. ಹಾಗೆ ಶೇಂಗಾ ಪೂರ್ತಿ ನಯಸ್ಸಾಗಬಾರ್ದು. ನಾವು ತಿನ್ನಬೇಕಾದ್ರೆ ಶೇಂಗಾ ಸ್ವಲ್ಪ ಬಾಯಿಗೆ ಸಿಗೋ ಹಾಗೆ ಇದ್ದರೆ ಟೇಸ್ಟ್ ಜಾಸ್ತಿ. ಈಗ ಒಂದು ಪಾತ್ರೆಗೆ ತೆರಪು ಮಾಡೋಣ. ಒಗ್ಗರಣೆ ಹಾಕೋದು ಬೇಡ, ಏನೂ ಬೇಡ. ರುಚಿ ರುಚಿಯಾದ ಈರುಳ್ಳಿ ಖಾರ ರೆಡಿ ಆಯಿತು. ಏನಾದ್ರು ತರಕಾರಿ ಇಲ್ಲದೇ ಇದ್ದಾಗ ಈ ಈರುಳ್ಳಿ ಖಾರವನ್ನು ಬಿಸಿ ಅನ್ನಕ್ಕೆ ಹಾಕ್ಕೊಳ್ಳೋದು, ಮೇಲೆ ಒಂದು ಸ್ಪೂನ್ ತುಪ್ಪ ಹಾಕಿ ಹುಡಿ ಹುಡಿಯಾಗಿ ಕಲಿಸ್ಕೊಂಡು ನಂಚ್ಕೊಳಕ್ಕೆ ಹಪ್ಪಳ ಸಂಡಿಗೆ ಇದ್ದರೆ ಇನ್ನಷ್ಟು ಮತ್ತಷ್ಟು ಊಟ ಸೇರುತ್ತೆ. ನೋಡಿದ್ರಲ್ಲ ವಿಡಿಯೋ, ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.